ನಾನು ಹರಿದ ನಿನ್ನ ತಾಳದೆ ಎಂದನ ಮನವಿ ಕೊಟ್ಟು ಸಾರು.
ಗಂಧರ್ವಾಧಿಪತಿ ನೀನೇ ಅಲ್ವಾ ಸುಲೋಚನ?
ಹ್ಮ್ ನಾನೇ ನಾನೇ ಈಗ ನಮ್ಮ ಪರಿಚಯವೇ ಬಿಟ್ಟು ಹೋಯ್ತಲ್ವಾ?
ಏನು ಮಾಡೋಣ ಹೇಳು, ಏನು ಮಾಡೋಣ?
ಹಾ,
ಪರಿಚಯ ಇಲ್ಲದ ಹಾಗೆ ವ್ಯವಹಾರವನ್ನು ಮಾಡಿದೆಯಲ್ಲ.
ಏನು ಮಾಡಿದೆ ನಾನು?
ನಾನು ಯಾರು ಬಲ್ಲೆಯ?
ಹಾ, ಇಂದ್ರ
ನಾನು ಅಧ್ಯಕ್ಷ. ನೆನಪುಂಟ ನಿನಗೆ? ಬರೇ ಒಂದು ಲೋಕದ ಅಧ್ಯಕ್ಷ ಅಲ್ಲ, ಮೂರು ಲೋಕದ ಅಧ್ಯಕ್ಷ.
ಅಲ್ಲ, ನಾನು ಅಧ್ಯಕ್ಷ ನಾನು ಅಧ್ಯಕ್ಷ ಹೇಳಿಕೊಂಡು ತಿರುಗಾಡಿದ್ರೆ ಸಾಲದು.
ಆ
ಅಧ್ಯಕ್ಷ ಪೀಠಕ್ಕೆ ಸರಿಯಾದಂತಹ ಪ್ರವರ್ತನೆ ಬೇಕು. ಅದಲ್ಲದೆ ಹೋದರೆ ಬರೇ ಅಧ್ಯಕ್ಷ ಅಂತ ಯಾರೂ ಕೈ ಮುಗಿಯುವುದಿಲ್ಲ.
ನಾನು ಯಾಕೆ ಹೇಳಿದ್ದು ಬಲ್ಲೆಯ?
ಯಾಕೆ ಹೇಳಿದ್ದು?
ನಾನು ನಿಮ್ಮನ್ನು ಪ್ರಶ್ನೆ ಮಾಡುವುದಕ್ಕೆ ಬಂದದ್ದು ಯಾಕೆ ಗೊತ್ತಾ ನಿನಗೆ?
ಪ್ರಶ್ನೆ ಮಾಡು, ಉತ್ತರ ನಾನು ಹೇಳ್ತೇನೆ, ಗೊತ್ತಿದ್ರೆ.
ನಾನು ಹೇಳಿದ ಹಾಗೆ ವ್ಯವಹಾರ ಮಾಡಬೇಕು. ನಮ್ಮ ತೀರ್ಮಾನ ಏನುಂಟು ಅದನ್ನು ಒಪ್ಪಿಕೊಂಡು ನೀನು ನಡೆದರೆ ಅದು ನಿನಗೂ ಒಳ್ಳೆಯದು, ನನಗೂ ಒಳ್ಳೆಯದು.
ಇದನ್ನು ನಾನು ಯಾವ ಕಾಲಕ್ಕೂ ಒಪ್ಪಲಿಕ್ಕಿಲ್ಲ.
ಯಾಕೆ?
ನೀನು ಸುರಾಧ್ಯಕ್ಷ, ಸುರಲೋಕದಲ್ಲಿ ನೀನು ಹೇಳಿದಾಗ ನಡೆ.
ಹ ಹ
ನಾನು ಗಂಧರ್ವಪತಿ, ಖೇಚರಪತಿ, ನಮ್ಮ ಊರಿನಲ್ಲಿ ನಾನು ಹೇಳಿದಾಗ ನಡೆಯುವುದು.
ಹ ಹೌದಾ?
ನೀನು ಹೇಳಿದ್ದನ್ನು ಕಣ್ಣು ಮುಚ್ಚಿ ಅನುಸರಿಸುವ ಅಂಧ ಪ್ರವೃತ್ತಿ ನನಗಿಲ್ಲ.
ಆದರೂ ನಮ್ಮ ಆದರೂ ನಮ್ಮ ಆಧೀನಕ್ಕೆ ಒಳಪಟ್ಟಂತ ಕ್ಷೇತ್ರ ಕೇಳುವಂತ ಅಧಿಕಾರ ಉಂಟು.
ಅದು ನೀನು ಗೌರವಾರ್ಹನೇ ಹೌದು, ಆದರೆ ಸುರಲೋಕಕ್ಕಾಗಲಿ ಗಂಧರ್ವಲೋಕಕ್ಕಾಗಲಿ ನಿನ್ನ ಆಳ್ವಿಕೆಗೆ ಒಳಪಟ್ಟ ಇತರೆ ಊರಿಗಾಗಲಿ ನನ್ನಿಂದ ಏನು ಅನ್ಯಾಯ ಆಗಿದೆ, ಅವಮರ್ಯಾದೆ ಆಗಿದೆ ಅನ್ನುವುದನ್ನು ನೀನು ಹೇಳು.
ಹೌದಾ? ಹ ಹ ಹ
ಅದಕ್ಕೆ ಸರಿಯಾದ ಸಮರ್ಥನೆಯನ್ನು ಕೊಡುವುದಕ್ಕೆ ನಾನು ಯತ್ನಿಸುತ್ತೇನೆ.
ಹಾಗಿದ್ರೆ ಅದೇ ಹಾಗಿದ್ರೆ ನಿನ್ನನ್ನು ಅಧಿಕಾರ ಅಧಿ ಅಧಿಕಾರವಾಡಿಯಿಂದ ಪ್ರಶ್ನೆ ಮಾಡುವಂತ ಅಧಿಕಾರ ನನಗೆ ಉಂಟ ಇಲ್ವೋ ಹೇಳು?
ಹಾ ಹಾ ಉಂಟುಂಟು ಉಂಟು.
ಉಂಟ?
ನಿನ್ನ ಪೀಠಕ್ಕೆ, ನಿನ್ನ ಅಧಿಕಾರಕ್ಕೆ ನಾನು ಯಾವಾಗಲೂ ಗೌರವ ಸೂಚಿಸುತ್ತೇನೆ.
ಹಾಗಿದ್ರೆ ಸರಿಯಾಗಿ ಸರಿಯಾಗಿ ಕೇಳಿಸಿಕೊ.
ಹಾ ಹಾ
ನನ್ನ ಮಗ ಜಯಂತ ನಿನ್ನ ಮಗಳಾದಂತಹ ವಿದ್ಯುನ್ಮತಿಯನ್ನು ಪ್ರೇಮಿಸಿದ್ದಾನೆ, ಬಯಸಿದ್ದಾನೆ.
ಹಾ ಹಾ
ಮದುವೆ ಆಗುವಂತ ಉದ್ದೇಶದಿಂದ ನಿನ್ನ ಬಳಿಗೆ ಬಂದ್ರೆ ಅವನನ್ನು ಬಂಧಿಸಿ ಸೆರೆಯ ಒಳಗೆ ಇರಿಸಿದಂತೆ ಇದು ಅಪರಾಧ ಅಲ್ವಾ?
ಹಾ ಹಾ ಯಾವ್ದು ಅಪರಾಧ?
ನೀನು ಮಾಡಿದ್ದು
ಅವ ಮಾಡಿದ್ದು ಸರಿಯಾ?
ಏನು ಸರಿಯಲ್ವಾ?
ನಿನಗೆ
ಛಲಗಳೇನು?
ನಿನ್ನಾತ್ಮಜ ಬಲಿಗೆ ಕಾಣಿಸಿದಂದರು ಅನವರದೊಳು ಕೈ ಸೀತರ್ಪನೊಂದಿಗೆ ನಿನ್ನ ಬೇಗ ಸೇರಿಪೆನು.
ಅಯ್ಯ ದೇವೇಂದ್ರ, ನಿನ್ನ ಕುರಿತಾಗಿ ನನಗೆ ಛಲಗಳೇ ಇಲ್ಲ.
ಮತ್ತೆ
ನಿನ್ನಲ್ಲಿ ನನಗೆ ಛಲ ಏನು, ನಿನ್ನಲ್ಲಿ ನನಗೆ ಹಠ ಏನು?
ಹಾಗಿದ್ರೆ ಕೊಡಬಹುದಲ್ಲ.
ನೀನು ನನಗಿಂತ ಉನ್ನತ ಪೀಠಾಧಿಪತಿ, ಯಾವ ಕಾಲಕ್ಕೂ ನಿನಗೆ ನಾನು ಗೌರವವನ್ನು ಸೂಚಿಸಬೇಕಾದವನೇ ಹೌದು. ಆದರೆ ನಿನ್ನ ಮಗನನ್ನು ನಾನು ಬಂಧಿಸಿದೆ.
ಹೌದು,
ಇದೇ ನಿನಗೆ ನಾನು ಮಾಡಿದ ಅಪರಾಧವಾಗಿ ಗೋಚರಿಸುತ್ತದೆ. ವಿಷಯವನ್ನು ಪರಾಂಬರಿಸದೆ ಯಾವನ ಒಬ್ಬನ ತಲೆಯ ಮೇಲೆ ಆಪಾದನೆಯನ್ನು ಹೊರಿಸುವುದು ಉನ್ನತವಾದ ಅಧಿಕಾರವನ್ನು, ಉನ್ನತವಾದ ಪದವಿಯನ್ನು ಹೊಂದಿದವನಿಗೆ ಭೂಷಣವಾಗುವುದಿಲ್ಲ. ಜಯಂತ ಪ್ರೇಮಿಸಿದ ಸುಂದರಿಯಾದ ಸುಶೀಲೆಯಾದ ಹೆಣ್ಣೊಬ್ಬಳನ್ನು ಪ್ರಾಯಪ್ರಬುದ್ಧನಾದ ಗಂಡಸು ಪ್ರೀತಿಸಿದರೆ ಬಯಸಿದರೆ ಅದು ಅಪರಾಧ ಅಲ್ಲ.
ಅಲ್ಲ,
ಆದರೆ ಅವಳನ್ನು ಮದುವೆಯಾಗಬೇಕು, ಅವಳೊಂದಿಗೆ ಸಂಸಾರವನ್ನು ಸಾಗಿಸಬೇಕು ಅನ್ನುವ ಸುಭಗ ಬಯಕೆಯನ್ನು ಒಬ್ಬ ಹೊಂದಿರಬೇಕು. ಆ ಬಯಕೆಯನ್ನು ಹೊಂದಿದರೆ ಅದಕ್ಕೆ ಅದರದ್ದೇ ಆದಂತಹ ಒಂದು ಮಾರ್ಗ ಇದೆ. ಒಂದು ಹೆಣ್ಣಿನ ಮೇಲೆ ಮನಸ್ಸು ಬಂದಂತಹ ಒಬ್ಬ ಗಂಡಸು ಅವಳನ್ನು ಮದುವೆಯಾಗಬೇಕು ಅನ್ನುವ ಹಾಗೆ ಆಲೋಚಿಸಿದರೆ ಪರಿಗ್ರಹಿಸಬೇಕಾದ ದಾರಿಗಳೇನು? ಹಿರಿಯವರಲ್ಲಿ ಸಮಾಲೋಚನೆ ಮಾಡುವುದು ಹೌದಲ್ಲ.
ಅದು ಮುಖ್ಯವಾಗಿರುತ್ತದೆ.
ಸುಲೋಚನನ ಮಗಳನ್ನು ನಾನು ಪ್ರೇಮಿಸುತ್ತಿದ್ದೇನೆ. ನಿನ್ನಲ್ಲಿ ಬಂದು ಹೇಳಿದ ನಿನ್ನ ಮಗ ಇಲ್ಲ.
ಇಲ್ಲ,
ಅವ ಮಾಡಬೇಕಾಗಿದ್ದದ್ದೇನು? ಅಪ್ಪಯ್ಯ, ನನಗಿಂತ ಹೆಣ್ಣಿಷ್ಟ, ನೀನು ಹೋಗಿ ಅದರ ಮಾತುಕತೆ ಕುದುರಿಸಬೇಕು, ನನಗೆ ಅವಳೊಂದಿಗೆ ಮದುವೆ ಮಾಡಿಸಬೇಕು. ಹೇಳಲಿಲ್ಲ. ಹೋಗಲಿ, ನನ್ನಲ್ಲಿ ಹೇಳಿದನ, ನಾನೇನು ಅಪರಿಚಿತ ಅಲ್ಲ, ನಾನೇನು ನಿಮಗೆ ವಿರೋಧಿ ಅಲ್ಲ.
ಅಲ್ಲ, ಅಲ್ಲ,
ನನ್ನಲ್ಲಿ ಬಂದು ಹೇಳ್ಬೋದು, ಸುಲೋಚನಾಖ್ಯ ನಿನ್ನ ಮಗಳನ್ನು ನನಗೆ ವಿವಾಹ ಮಾಡಿಕೊಡಬೇಕು. ಹೇಳಲಿಲ್ಲ. ಅವನೇ ಬಂದು ನನ್ನಲ್ಲಿ ಕೇಳಿದ, ಬಲವಂತವಾಗಿ ಮದುವೆ ಮಾಡುವಂತೆ ನನ್ನನ್ನು ಪ್ರೇರೇಪಿಸಿದ. ಹಾಗಾದ್ರೆ ಹಿರಿಯರಿದ್ದು ಹೇಳುವುದೇ ಹಾಗುಲ್ಲ ಲೋಕದಲ್ಲಿ, ಗುರು ಹಿರಿಯರಿದ್ದು ನಿಶ್ಚಯಿಸಿದ ವಿವಾಹ.
ಹೌದು,
ಹಾಗಾದ್ರೆ ಎಲ್ಲಿದ್ದ ಗುರು ಬಲ, ಎಲ್ಲಿದ್ದ ಹಿರಿಯರ ಆಶೀರ್ವಾದ? ಹಾಗಾದ್ರೆ ಇದನ್ನೆಲ್ಲ ಬಿಟ್ಟು ನಾವೊಂದು ಬೇರೆಯ ಪಥವನ್ನು ತುಳಿದರೆ ನಾವೆಲ್ಲ ಮೇಲು ಲೋಕದಲ್ಲಿರುವವರು, ನಾವೆಲ್ಲ ಇಲ್ಲಿರುವವರು ಬಹಳ ಎಚ್ಚರಿಕೆಯಲ್ಲಿರಬೇಕು. ನಮ್ಮನ್ನು ನೋಡಿ ಅವರು ಅನುಸರಿಸುವ ಸಾಧ್ಯತೆ ಇದೆ. ಹಾಗಾದ್ದರಿಂದ ಉನ್ನತವಾದ ಅಧಿಕಾರದಲ್ಲಿರುವವರು ತಪ್ಪು ನಡೆಯುವಂತಿಲ್ಲ. ಬಂದು ನನ್ನಲ್ಲಿ ಬಲಾತ್ಕಾರದಿಂದ ಅಧಿಕಾರದಿಂದ ನನ್ನ ಮಗಳನ್ನು ಕೊಡುವಂತೆ ಹೇಳಿದುದರಿಂದ ನಾನು ಕೊಡುವುದಿಲ್ಲ ಅನ್ನುವ ಹಾಗಾಡಿದೆ. ಮತ್ತೊಂದು, ನಿನಗೆ ಮಗಳನ್ನು ಕೊಡುವುದಕ್ಕೆ ನಾನಲ್ಲ ಒಂದು ಲೆಕ್ಕದಲ್ಲಿ, ನೀನು ನನಗಿಂತ ದೊಡ್ಡವ.
ನೀನು ನನಗಿಂತ ಹಿರಿಯವ, ನೀನು ನನಗಿಂತ ಉನ್ನತವಾದ ಯೋಗ್ಯತೆಯಲ್ಲಿರುವ. ಹಾಗಾದ್ರೆ ಆ ಕಾರಣದಿಂದಲೂ ಹಿಂದೆ ಮುಂದೆ ನೋಡದೆ ನಾನು ಕೊಡುವುದಕ್ಕಾಗುವುದಿಲ್ಲ. ಮತ್ತೆ ನಿನ್ನ ದೃಷ್ಟಿಕೋನವೇ ಹಾಗಲ್ಲ, ಪರಂಪರೆಯನ್ನೆಲ್ಲ ವಿರೋಧಿಸುವ ಜಾಯಮಾನ ನಿನ್ನದ್ದಲ್ಲ.
ಹೇಗೆ?
ಹೊಸತನ್ನು ಮಾಡುವುದಕ್ಕೆ ನೀನು ಒಪ್ಪುವುದು ಕಡಿಮೆ. ಈ ಹಿಂದೆ ಅಶ್ವಿನಿ ದೇವತೆಗಳಿಗೆ ಹವಿಸು ಕೊಡುವ ಸಂದರ್ಭದಲ್ಲಿ ನೀನು ಬಿಡ್ಲಿಲ್ಲಲ್ಲ, ಯಾಕೆ ಬಿಡ್ಲಿಲ್ಲ?
ವಿರೋಧ ಮಾಡಿದ್ದೆ.
ಅದು ಕ್ರಮ ಅಲ್ಲ ಅಂತ. ಹಾಗಾದ್ರೆ ಖೇಚರರಿಗೂ ಸುರರಿಗೂ ಮಧ್ಯೆ ವಿವಾಹ ಸಂಬಂಧ ಏರ್ಪಡುವುದು ಸರಿಯಲ್ಲ ಅನ್ನುವ ಭಾವನೆ ನಿನ್ನೊಳಗೆ ಇದ್ದೀತು ಅನ್ನುವಾಗ ನಾನು ತರ್ಕಿಸಿದರೆ ಅದು ಅಪರಾಧ ಅಲ್ಲಲ್ಲ.
ಅಲ್ಲ,
ನಿನ್ನ ಮೇಲೆ ವಿರೋಧ ಇದ್ದಲ್ಲ, ನೀನು ಹೊಸತನ್ನು ಪಕ್ಕನೆ ಒಪ್ಪುವ ಜಾಯಮಾನದವನು ಅಲ್ಲ. ನಾನು ಸುಮ್ಮನೆ ನನ್ನ ಮಗಳನ್ನು ಕೊಡ್ತೇನೆ ಅನ್ನುವಾಗ ಒದ್ದಾಡಿಕೊಂಡು ನೀನು ನನ್ನ ಮಗನಿಗೆ ಅದು ಬೇಡ ಅಂತ ಹೇಳಿಕೊಂಡು ಹೀಗೆಲ್ಲ ಆಗುವುದು ಯಾಕಂತ ನನಗೆ ಖಂಡಿತ. ಆದರೆ ಇಲ್ಲಿ ಬಂದು ವ್ಯವಹರಿಸಿದ ಜಯಂತನ ರೀತಿ ನನಗೆ ಇಷ್ಟವಾಗದೇ ಇದ್ದುದರಿಂದ ಅವನಿಗೆ ಎರಡು ಬಿಟ್ಟು ಬುದ್ಧಿ ಕಲಿಸಿ ತುರಂಗವಾಸದಲ್ಲಿ ಅವನನ್ನು ಹಾಕಿದ್ದೇನೆ. ನೀನವನ ಕಿವಿ ಹಿಂಡಿ ಕರೆದುಕೊಂಡು ಹೋಗಿ ಬುದ್ಧಿ ಹೇಳ್ತಿ ಅಂತ ಆದ್ರೆ ನಾನು ಬಿಡಬಹುದಿತ್ತು. ಆದ್ರೆ ನಾನು ಮಾಡಿದ ಕೆಲಸವೇ ಅಕೃತ್ಯ, ಇದನ್ನು ನಿರೂಪಿಸುವುದಕ್ಕೆ ನೀನು ಬರ್ತಿ ಅಂತ ಆದ್ರೆ
ಏನಾಗುವುದು?
ಜಯಂತನಿಗೆ ಬಡದ ಸುಲೋಚನನಿಗೆ ಜಯಂತನ ಅಪ್ಪನಿಗೆ ಬಡಿಯುವುದೇನು ಕಷ್ಟ ಆಗಲಿಕ್ಕಿಲ್ಲ. ಏನು?
ನಿನಗೆ ನನ್ನ ಬಡಿತ ಗೊತ್ತಿಲ್ಲ.
ನೋಡು.